Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಭಾಳ ದಿನಗಳ ನಂತರ ನಾನು ಇವಾಗ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಮಗಳು ಬಂದು ಚಿಕ್ಕವಳು ಈ ರೀತಿಯಾಗಿ ರಂಗೋಲಿನ ಬಿಡಿಸಿದ್ಲು ನೋಡಿ. ಅದಾದ ನಂತರ ನಾನು ಕೂಡ ವೀಡಿಯೋದೆಲ್ಲ ಮಾಡಿಕೊಂಡು ಸ್ವಲ್ಪ ಇವತ್ತೊಂದು ಸ್ವಲ್ಪ ಬಿಸಿಲಿತ್ತು ನೋಡಿ, ಹಾಗಾಗಿ ವೀಡಿಯೋ ಕೂಡ ಮಾಡಿಕೊಂಡೆ. ಒಂದು ಸ್ವಲ್ಪ ಖುಷಿ ಅನ್ನಿಸ್ತು, ಯಾಕಂದರೆ ಕಂಟಿನ್ಯೂ ಆಗಿ ಒಂದು ಮೂರು ನಾಲ್ಕು ದಿನ ಕಂಟಿನ್ಯೂ ಆಗಿ ಮಳೆ ಬರ್ತಾಯಿತ್ತು. ಹಾಗಾಗಿ ನೋಡ್ತಾ ಇರ್ಬೋದು ನೆಲ ಎಲ್ಲ ಎಷ್ಟು ಒದ್ದೆ ಆಗಿದೆ ಅಂಥೇಳಿ. ಹಾಗೆ ಸ್ವಲ್ಪ ಫ್ಲವರು, ನಂತರ ಗುಡಿ ಅದೆಲ್ಲನೂ ಕೂಡ ಭಾಳ ದಿನ ಆಯ್ತಲ್ಲ, ಹಾಗಾಗಿ ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಮಳೆ ಬಂದರೆ ಒಂದು ರೀತಿ ಖುಷಿನೂ ಆಗುತ್ತೆ, ಬಟ್ ಕಂಟಿನ್ಯೂ ಆಗಿ ಬಂದರೆ ಬಟ್ಟೆ ಅದೆಲ್ಲ ಒಣಗೋದಿಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಬೇಜಾರಾಗುತ್ತೆ. ಮೋಡ ಕೂಡ ಇದೆ ನೋಡಿ, ಮಳೆ ನಿಂತಿದೆ ಅಷ್ಟೇ, ಬಟ್ ಮೋಡ ಕೂಡ ಸ್ವಲ್ಪ ಈಗ ಸ್ಟಾರ್ಟ್ ಆಯಿತು. ಬಟ್ಟೆ ಏನು ವಾಶ್ ಮಾಡಿಬಿಟ್ಟು ನಾವು ಒಣಗಾಕ್ಬೇಕು ಅನ್ನೋ ಟೈಮ್ನಲ್ಲಿನೇ ತುಂಬ ಅಂದರೆ ತುಂಬ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ. ಅದಾದ ನಂತರ ನಾನು ಪೂಜೆ ಕೂಡ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ, ಬಟ್ ಹೂವು ಅದೇನು ಇರಲಿಲ್ಲ. ಹಾಗಾಗಿ ಈಗ ಪೂಜೆದೆಲ್ಲ ಆದ ನಂತರ ನಾನೀಗ ಟಿಫನ್ ಕೂಡ ರೆಡಿ ಮಾಡಿದ್ದೀನಿ, ಯಾಕಂದರೆ ಮಗಳು ಕೂಡ ಸ್ಕೂಲಿಗೆ ಹೋಗೋದಿತ್ತಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು. ಟಿಫನಿಗೆ ಬಂದು ನಾನು ಅವಲಕ್ಕಿ ಒಗ್ಗರಣೆ ಮಾಡಿದ್ದೆ ಮಗಳಿಗೆಗೋಸ್ಕರ. ಬಾಕ್ಸಿಗೆ ನಾನು ಬೇರೆ ಏನಾದರೂ ಪಲಾವ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು, ಇಲ್ಲ ಚಿತ್ರಾನ್ನ ಆದರೂ ಮೊಸರನ್ನಾದರೂ ಕಲಸಿ ಬಾಕ್ಸಿಗೆ ಹಾಕೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಬಟ್ ಮಗಳು ಟಿಫನ್ ಮಾಡಿಬಿಟ್ಟು ಹಾಗೆ ಕಾಲೇಜ್ಗೆ ಹೋದ್ಲು ನೋಡಿ ಅವಳು. ಯಾಕಂದರೆ ಕೆರೆ ಕ್ಯಾರಿಯರ್ ಬೇಡಮ್ಮ ನನಗೆ, ನಾನು ಅಲ್ಲೇ ಊಟ ಮಾಡ್ತೀನಿ ಇವತ್ತು ಅಂತ ಹೇಳಿಬಿಟ್ಟು ಟಿಫನ್ ಅಷ್ಟೇ ಮುಗಿಸ್ಬಿಟ್ಟು ಅವಳು ನೋಡಿ ಈ ರೀತಿಯಾಗಿ ಅವಲಕ್ಕಿ ಒಗ್ಗರಣೆ ಸೂಪರಾಗಿ ಬಂದಿತ್ತು. ಅದಕ್ಕೆ ಟೊಮೆಟೊ ನಂತರ ನಿಂಬೆಹಣ್ಣು ಈ ರೀತಿಯಾಗಿ ಹಾಕಿದರೆ ಹುಳಿ ಉಪ್ಪು ಖಾರ ತುಂಬ ಚೆನ್ನಾಗಿರುತ್ತೆ. ಸಪ್ಪು ಸಪ್ಪಗಿದ್ರೆ ತಿನ್ಲಿಕ್ಕೆ ಆಗೋದಿಲ್ಲ ನೋಡಿ, ಹಾಗಾಗಿ ನಾನು ಚೆನ್ನಾಗಿ ಉಪ್ಪು ಖಾರ ಅದೆಲ್ಲ ಹಾಕಿಬಿಟ್ಟು ಈಗ ವೀಡಿಯೋ ಕೂಡ ಮಾಡಿಕೊಂಡೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸ್ವಲ್ಪ ಟೀ ಕೂಡ ಬಿಸಿ ಇಟ್ಟಿದ್ದೆ ನೋಡಿ. ನಾನು ಆಲ್ರೆಡಿ ಸ್ವಲ್ಪ ಬಿಸಿನೀರು ಕೂಡ ಕುಡ್ದಿದ್ದಿತ್ತು. ಬಿಸಿನೀರು ಕುಡಿದು ಒಂದು ಹತ್ತು ಹದಿನೈದು ನಿಮಿಷ ಆದ ನಂತರ ನಾನು ಟೀ ಕೂಡ ಕುಡಿತೀನಿ. ಅದಾದ ನಂತರ ಒಂದು ಸ್ವಲ್ಪ ಇವತ್ತು ಒಂದು ಸ್ವಲ್ಪ ಕೆಲಸ ಇತ್ತು ನೋಡಿ, ಅದೇನು ಕೆಲಸ ಅಂಥೇಳಿ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ ಏನನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಮಗಳು ಹೋದ ನಂತರ ಸ್ವಲ್ಪ ಕೆಲಸನೇ ಇರ್ತಾವಂತಲೇ ಹೇಳ್ಬೋದು. ಮಗಳು ಹೋಗೋ ತನಕ ಏನೂ ಕೆಲಸ ಆಗೋದಿಲ್ಲ ನನಗೆ. ಹಾಗಾಗಿ ಅಕ್ಕಿಯನ್ನು ನಾನು ನೀರಲ್ಲಿ ಹಾಕಿಟ್ಟಿದ್ನಲ್ಲ, ಅಂದರೆ ನೆನೆ ಇಟ್ಟಿದ್ದೆ ಅಕ್ಕಿ ಕೂಡ ನಾನು.
ಈಗ ಒಂದು ಸ್ವಲ್ಪ ಮಧ್ಯಾಹ್ನಕ್ಕೋಸ್ಕರ ಅಡುಗೆ ಕೂಡ ರೆಡಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಈಗ ಎಲ್ಲ ಪಲ್ಯ ಎಲ್ಲ ತೊಗೊಂಡಿದ್ದಿತ್ತು ನೋಡಿ. ನಮ್ಮ ಮನೆಯವ್ರು ಪಲ್ಯ ಅದೆಲ್ಲ ತೊಗೊಂಡು ಬಂದಿದ್ದರು. ಹಾಗಾಗಿ ನಾನು ಪಲ್ಯ ಕೂಡ ಕ್ಲೀನ್ ಮಾಡೋಣ ಅಂಥೇಳಿ ಈಗ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಒಂದು ಪೇಪರ್ ಮೇಲಾದರೂ ಹಾಕಿರ್ತೀನಿ ನಾನು ಕ್ಲೀನ್ ಮಾಡಲಿಕ್ಕೆ, ಇಲ್ಲಾಂದರೆ ಏನು ಅಕ್ಕಿ ಪಾಕೆಟ್ ಬರ್ತಾವಲ್ಲ, ಅಕ್ಕಿ ಚೀಲ ಅಂತ ಏನು ಹೇಳ್ತೀವಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ನಾನು ಈ ರೀತಿ ಪಲ್ಯ ಸೋಸ್ಲಿಕ್ಕಾಗಿ ಇಲ್ಲ ಅಥವಾ ಏನಾದರೂ ಬಿಸಿಲಿಗೆ ಒಣಗ ಒಣಗಲಿಕ್ಕಾಗಿ ನಾನು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನೋಡಿ. ಯಾಕಂದರೆ ಪಾತ್ರೆಯಲ್ಲಿ ಹಾಕಿಟ್ಟರೆ ಅಷ್ಟು ಕ್ಲೀನಾಗಿ ಏನೇ ಸಾಮಾನಾದರೂ ಈ ರೀತಿ ಬಿಡಿಸ್ಬೇಕು ಪಲ್ಯ ಅಂದರೂ ಕೂಡ ನೀಟಾಗಿ ಆಗೋದಿಲ್ಲ. ಹಾಗಾಗಿ ಒಂದು ಅಕ್ಕಿ ಪಾಕೆಟ್ ಅದನ್ನೆಲ್ಲ ನಾನು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಎಲ್ಲ ಪಲ್ಯ ಕೂಡ ಒಮ್ಮೆಲೆ ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಏನು ಅಡುಗೆ ಮಾಡೋದು ಏನು ಒಂದು ನನಗೆ ಗೊತ್ತಾಗ್ತಾಯಿಲ್ಲ ನೋಡಿ. ನಿನ್ನೆ ತೊಗೊಂಡು ಬಂದಿದ್ದರು, ಬಟ್ ಪಾಲಕ್ಕೆಲ್ಲ ಸ್ವಲ್ಪ ಕೊಳ್ತಂಗಾಗಿತ್ತು, ಕೊತ್ತಂಬರಿ ಕೂಡ ಅಷ್ಟೇ ನೋಡಿ. ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೀನಿ ನಾನು ಕೂಡ. ಹಾಗೆ ಪುಂಡೆ ಪಲ್ಯ ಕೂಡ ತೊಗೊಂಡು ಬಂದಿದ್ರು, ಸಬ್ಬಕ್ಷಿ, ನಂತರ ಏನದು ಕ್ಯಾಬೇಜು ಕೂಡ ತೊಗೊಂಡು ಬಂದಿದ್ದರು. ಇದೆಲ್ಲ ಇಟ್ಕೊಂಡು ನಾನು ಸ್ವಲ್ಪ ಟೀ ಆರ್ಬೇಕು ನೋಡಿ ನನಗಂದ್ರೆ ತಣ್ಣಗಾಗಬೇಕು, ಒಂದು ಸ್ವಲ್ಪ ಲೈಟಾಗಿ ಬಿಸಿ ಇದ್ದರೆ ಸಾಕು ನನಗೆ. ಬಿಸಿ ಬಿಸಿ ಟೀ ಕುಡಿಯೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಮಾಡೋದೇನು ಬಿಸಿಯಾಗಿಯೇ ಕಾಯಿಸ್ಕೊಂಬಂದು ಇಟ್ಕೊಂಡಿರ್ತೀನಿ. ಬಟ್ ಸ್ವಲ್ಪ ತಣ್ಣಗಾಗಲಿ ಅನ್ನೋಗೋಸ್ಕರ ನಾನು ಇಟ್ಬಿಟ್ಟು ಈ ರೀತಿಯಾಗಿ ಪಲ್ಯ ಸೋಸ್ಕೋತಾನೆ, ಟಿ ವಿ ನೋಡ್ಕೋತಾನೆ ನಾನು ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಡ್ತಿರ್ಬೇಕಾದ್ರೆ ಮಗಳು ಕೂಡ ಇದ್ಲು ನೋಡಿ, ದೊಡ್ಡ ಮಗಳು ಮನ್ ಮಲ್ಕೊಂಡಿದ್ಲು, ಸ್ವಲ್ಪ ಲೇಟಾಗೇ ಎದ್ಲವಳು. ಅದಾದ ನಂತರ ನಮ್ಮ ಓಣಿಯಲ್ಲಿ ಏನು ಹೇಳಿದ್ನಲ್ಲ, ಪ್ರಾಣೇಶ್ ಅವ್ರದ್ದು ಮನೆ ಕೂಡ ಇತ್ತು ನೋಡಿ. ಬಟ್ ಈಗೂ ಕೂಡ ಇದೆ, ಬಟ್ ಅವರು ಬೇರೆ ಏರಿಯಾದಲ್ಲಿ ಮನೇನ ಮಾಡಿದ್ದಾರೆ. ಈಗ ಇದೇ ಏರಿಯಾದಲ್ಲಿ ಬಂದು ಒಂದು ಯಾವುದೋ ಮೂವಿ ಕೂಡ ಮಾಡ್ತಾಯಿದ್ದಾರಂತ, ಯಾವುದು ಏನಂತನೂ ನಾನು ಕೇಳಲಿಕ್ಕೆ ಹೋಗಿಲ್ಲ ನೋಡಿ. ಯಾಕೆಂದರೆ ನಾವು ಈಗ ರಿವೀಲ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಶೂಟಿಂಗ್ ಕೂಡ ನಡೀತಾ ಇತ್ತು, ಒಂದು ಚಿಕ್ಕದಾಗಿ ಒಂದು ಹಾಫ್ ಆನ್ ಅವರ್ ಶೂಟಿಂಗ್ ಕೂಡ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಓಣಿಯವರೆಲ್ಲ ನಮಗೆ ಕೂಡ ಅಭಿಮಾನ ಇರುತ್ತೆ ಇವ್ರ ಬಗ್ಗೆ. ಹಾಗಾಗಿ ನೋಡ್ತಾ ಇರ್ಬೋದು, ಮೇಕಪ್ ಕೂಡ ಮಾಡ್ತಾಯಿದ್ದಾರೆ ಅವ್ರ ರಿಲೇಷನ್ಸೇ ಅಂತಲೇ ಅನ್ಕೋತೀನಿ ನೋಡಿ. ಅವ್ರ ಮನೆ ಬಂದುಬಿಟ್ಟು ಈಗೇನು ಮೆಟ್ಲು ಕಾಣಿಸ್ತಾ ಇದೆಯಲ್ಲ ಬಾವಿ ಪಕ್ಕ, ಮೇಲ್ಗಡೆ ಇರೋದೇ ಅವ್ರ ಮನೆ ನೋಡಿ, ಕೆಳಗಡೆ ಇರೋದು ಅವರ ಅಣ್ಣವ್ರ ಮನೆ. ತೋರಿಸ್ತಾ ಇದ್ದೀನಿ ನೋಡಿ. ಅವ್ರ ಮನೆ ಬಂದಿದ್ದು ಹಳೆ ಮನೆ, ಬಟ್ ಈಗ ಹೊಸ ಮನೆ ತೊಗೊಂಡು ಬೇರೆ ಏರಿಯಾದಲ್ಲಿ ಅವರು ಶಿಫ್ಟ್ ಆಗಿದ್ದಾರೆ. ಬಟ್ ಯಾವಾಗಾದರೂ ಓಣಿಯಲ್ಲಿ ಬಂದು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಕೂಡ ಹೋಗ್ತಾರೆ ನೋಡಿ. ತುಂಬ ಅಂದರೆ ತುಂಬ ಫ್ರೀ ಆಗಿದ್ದಾರೆ ಅವ್ರ ಪಾಪ. ಅಂದರೆ ಎಲ್ಲರ ಜೊತೆನೂ ಕ್ಲೋಸಾಗಿ ಮಿಂಗಲಾಗಿರ್ತಾರೆ. ನಾನು ಈ ರೀತಿ ಎಲ್ಲ ಆ್ಯಕ್ಟಿಂಗ್ ಮಾಡ್ತೀನಲ್ಲ, ಯಾಕೆ ಮಾತಾಡ್ಬೇಕಂತ ಅನ್ನೋದಿಲ್ಲ ನೋಡಿ ಅವರಿಗೆ. ತುಂಬ ಅಂದರೆ ತುಂಬ ಎಲ್ಲರನ್ನೂ ಹಚ್ಕೊಂಡು ಮಾತಾಡ್ತಾರೆ ಅವರು. ನೋಡ್ತಾ ಇರ್ಬೋದು, ಶೂಟಿಂಗ್ ಕೂಡ ನಡೀತಾ ಇತ್ತು. ಅದು ಏನು ಅನ್ನೋದನ್ನು ಮುಂದೆ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಂತ. ನಮಗೂ ಕೂಡ ಒಂದು ಹೆಮ್ಮೆ ನೋಡಿ, ಇವರು ಪ್ರಾಣೇಶ್ ಅವರು ನಮ್ಮ ಊರವ್ರು ಅಂತ ಹೇಳ್ಕೊಳ್ಳಿಕ್ಕೆ. ನೋಡ್ತಾ ಇರ್ಬೋದು, ನಮ್ಮ ಮನೆ ಅಪೋಸಿಟೇ ಅವ್ರ ಮನೆ ಬರೋದು. ಬಟ್ ಈಗ ಇಲ್ಲಿಲ್ಲ ಅಷ್ಟೇ, ಅವರು ಸ್ವಲ್ಪ ದೂರದಲ್ಲಿದ್ದಾರೆ ಅವರು. ಬಟ್ ನಾವು ಯಾವಾಗಾದ್ರೂ ನಾವು ಒಮ್ಮೆ ಮೀಟ್ ಮಾಡಿರ್ತೀವಿ ನೋಡಿ, ಫಂಕ್ಷನ್ನಲ್ಲಿ ಇಲ್ಲಾಂದರೆ ಏನಾದರೂ ಮಠಕ್ಕೆ ಬಂದಾಗ ಆ ರೀತಿಯಾಗಿ.
ಹತ್ತು ರೂಪಾಯಿ ಹತ್ತು ರೂಪಾಯಿ.
ಇದು ಬಂದು ನೆಕ್ಸ್ಟ್ ಡೇ ವಿಡಿಯೋ ನೋಡಿ, ಅದು ಕಂಟಿನ್ಯೂ ಮಾಡಿದೆ ನಾನು. ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಬಸ್ನಲ್ಲಿ ಅಂತಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ನೋಡಿ. ಯಾವ ಊರಿಗೆ ಅಂತಂದರೆ ಸಿಂಧನೂರು ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು. ಸ್ವಲ್ಪ ಅಕ್ಕ ಅಣ್ಣ ಅವರೆಲ್ಲ ಇನ್ನೊಂದು ಕಡೆ ಕಾರ್ಯಕ್ರಮ ನೋಡ್ತಾನೆ ಇಲ್ಲಂದರೆ ಅವರೆಲ್ಲ ಸ್ವಲ್ಪ ಎಲ್ಲರೂ ಅಲ್ಲಿಗೆ ಹೋದ್ರು ನೋಡಿ. ನಾನು ಈ ಕಡೆ ಬಂದು ಈಗ ಸಿಂಧನೂರಿಗೆ ಹೋಗ್ತಾ ಇದ್ದೀನಿ. ಅವರು ಸಿಂಧನೂರಿನ ಹಳ್ಳಿ ಅಂತ ಅಲ್ಲಿಗೆ ಹೋಗಿದ್ದಾರೆ, ಬಟ್ ಹೇಳೋದು ಬೇಡ ಅಂತ ಅನ್ಕೋತೀನಿ ಈಗ ನಾನು. ನಾನು ಬಂದು ಈಗ ಒಂದು ಫಂಕ್ಷನಿಗೆ ಹೋಗ್ತಾ ಇದ್ದೀನಿ ಒಬ್ಬಳೇ ಬಸ್ನಲ್ಲಿ. ಒಂದು ಎರಡು ಮೂರು ಸರಿ ನೋಡಿ, ಈಗ ಬಸ್ ಫ್ರೀ ಆದ ನಂತರ ನಾನು ಎರಡು ಮೂರನೇ ಸರಿ ಈಗ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಸಿಂಧನೂರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ, ನಾನು ನಮ್ಮ ಎರಡನೇ ಅಣ್ಣ ಇದ್ದಾರಲ್ಲ, ಅವರು ಮಿಸ್ಸಸ್ಸನ್ನ ತಮ್ಮನ ಹೆಂಡ್ತಿ ಸೀರೆ ಕಾರ್ಯಕ್ರಮ ಇತ್ತು ನೋಡಿ, ಅಂದರೆ ಸೀಮಂತ ಕಾರ್ಯಕ್ರಮ. ಹಾಗಾಗಿ ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತಾ ಹೋಗಿ ಅಂತ ಕೇಳ್ತೀನಿ ನೋಡಿ. ನನ್ನ ಮಗ ಮೊದಲೇ ಆಲ್ರೆಡಿ ಬಂದಿದ್ದರು ನೋಡಿ ಅವರು ಪ್ರಸಾದ ಮಾಡ್ಕೊಂಡು ತಿಂದು. ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಲ್ಲ ಅಂತ ಹೇಳಿ ಫೋನ್ ಕೂಡ ಮಾಡಿದ್ದೆ ನಾನು. ಬಂದು ನನ್ನ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗು ಅವ್ರ ಮನೆಗೆ ಅಂತ ಹೇಳಿ ಹೇಳಿದ್ದೆ. ಹಾಗಾಗಿ ಅವನು ಕೂಡ ಬಂದು ನನಗೆ ಬಸ್ ಸ್ಟ್ಯಾಂಡಿಂದ ಬಂದು ಅವ್ರ ಮನೆಗೆ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಫಂಕ್ಷನ್ ಹಾಲಿಗೆ ಕೂಡ ಹೋಗಬೇಕು. ಮೊದಲಿಗೆ ಅವ್ರ ಮನೆಗೆ ಹೋಗಿ ನಾನು ಎಲ್ಲರೂ ಮಾತಾಡಿಸ್ಕೊಂಡು ನಂತರ ಫಂಕ್ಷನ್ಗೆ ಹಾಲ್ ಕೂಡ ಹೋಗ್ತಾ ಇದ್ದೀನಿ ನೋಡಿ. ಈಗ ಬಂದು ನಾನು ಸಿಂಧನೂರಿಗೆ ಎಂಟ್ರಿ ಆಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಾನು ಬೇಗನೆ ಹೋಗ್ತಾ ಇದ್ದೆ, ಯಾಕಂದರೆ ರಿಟರ್ನ್ ಬರಬೇಕಲ್ಲ ಅಂತ ಹೇಳಿಬಿಟ್ಟು. ಯಾಕಂದರೆ ನನಗೂ ಕೂಡ ಸ್ವಲ್ಪ ಬೇರೆ ಕೆಲಸ ಇತ್ತು ನೋಡಿ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಹೋದ್ರೆ ಮನೆ ಫಂಕ್ಷನ್ ಅಲ್ಲ ಅಂತ ಹೇಳಿಬಿಟ್ಟು ಬೇಗನೆ ಹೊರಡ್ತಾ ಇದ್ದೀನಿ. ಇದೇ ನೋಡಿ ಫಂಕ್ಷನ್ ಹಾಲ್ ಕೂಡ, ಅಂದರೆ ಸ್ಕೂಲು ಅಂತ ಇದೆ ನೋಡಿ ಅವ್ರ ಮನೆ ಹತ್ರ. ಸಂಡೇ ಇದು ಇತ್ತು ಫಂಕ್ಷನ್ ಬಂದು, ಸ್ಕೂಲ್ ರಜೆ ಇತ್ತಲ್ಲ, ಹಾಗಾಗಿ ಆವತ್ತಿನ ದಿನದಲ್ಲಿ ಇಲ್ಲೇ ಫಂಕ್ಷನ್ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಆ ಕಡೆ ಬಂದು ಅಡುಗೆ ಎಲ್ಲ ನಡೆದೈತು ನೋಡಿ. ಈ ಕಡೆ ಬಂದು ಫಂಕ್ಷನ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಬಟ್ ಮಳೆ ಬರಬಾರ್ದು ಅಂತೇಳಿ ಎಲ್ಲರೂ ಅನ್ಕೋತಾ ಇದ್ವಿ. ಅವತ್ತಿನ ದಿನ ಕೂಡ ಪುಣ್ಯ ಮಳೆ ಯಾವುದು ಬರಲೇ ಇಲ್ಲ ನೋಡಿ. ಫಂಕ್ಷನ್ ಕೂಡ ತುಂಬ ಚೆನ್ನಾಗಾಯಿತು. ನಾವು ಕೂಡ ಫೋಟೋ ಅದೆಲ್ಲ ತೆಗೆಸ್ಕೊಂಡು ನಂತರ ಊಟಕ್ಕಾಗಿ ಹೋಗ್ತಾಯಿದ್ದೀವಿ ನೋಡಿ. ಅಕ್ಕನ ಮಗ ನಾನು ಬಂದುಬಿಟ್ಟು, ಯಾಕಂದರೆ ಸ್ವಲ್ಪ ಎಲ್ಲ ರಿಲೇಷನ್ಸ್ನ ಎಲ್ಲ ಮಾತಾಡಿಸ್ಕೊಂಡು ನಂತರ ನಾವು ಕೂಡ ಊಟಕ್ಕೆ ಬಂದ್ವಿ. ಊಟ ಮಾತ್ರ ಸೂಪರಾಗಿತ್ತು. ನಾನು ಪೂರ್ತಿ ಏನು ವೀಡಿಯೋನು ಮಾಡ್ಕೊಳ್ಳಿಲ್ಲ ನೋಡಿ, ಯಾಕಂದರೆ ತುಂಬ ಗಲಾಟೆ ಇತ್ತು. ಹಾಗಾಗಿ ನಾನು ಊಟ ಮಾಡ್ಕೊಂಡ ನಂತರನೇ ಮಧ್ಯಾಹ್ನ ಎರಡೂವರೆ ಈ ರೀತಿಯಾಗಿತ್ತು ನೋಡಿ. ಎಲ್ಲರಿಗೂ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಕುಂಕುಮ ಅದೆಲ್ಲ ತೊಗೊಂಡು ನಾನೀಗ ಬಸ್ ಸ್ಟ್ಯಾಂಡಿಗೆ ಅಕ್ಕನ ಮಗನ ಜೊತೆಗೆ ರಿಟರ್ನ್ ಬಂದೆ ನೋಡಿ. ಯಾಕಂದರೆ ಒನ್ ಅವರ್ ಆಗುತ್ತೆ ನಾನು ಗಂಗಾವತಿಗೆ ಬರಲಿಕ್ಕಾಗಿ. ಹಾಗಾಗಿ ಸಾಯಂಕಾಲ ಟೈಮ್ ಅನ್ನೋದ್ರೊಳಗೆ ನಾನು ಮನೆಗೆ ಹೋಗಿಬಿಡ್ಬೋದಲ್ಲ ಅಂತ ಅಂದ್ಕೊಂಡು ಈಗ ಬಸ್ ಸ್ಟ್ಯಾಂಡಿಗೆ ಬಿಡಲಿಕ್ಕಾಗಿ ಬಂದ ಅಕ್ಕನ ಮಗ. ಬಸ್ ಕೂಡ ಸಿಕ್ತು ನೋಡಿ. ಬಂದ ತಕ್ಷಣವೇ ನನಗೆ ಬಸ್ ಇತ್ತು. ಹಾಗಾಗಿ ಬಸ್ಸನ್ನು ಹತ್ತಿಸ್ಬಿಟ್ಟು ಅವನು ನನಗೂ ಕೂಡ ಅವನಿಗೆ ನಾನು ಬಾಯ್ ಹೇಳಿಬಿಟ್ಟು ಈಗ ನಾನು ಗಂಗಾವತಿ ಕಡೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ಏನು ಇದ್ದಾರಲ್ಲ ನಮ್ಮ ವೈನಿ ಇದ್ದಾರಲ್ಲ, ಸಣ್ಣ ವೈನಿ, ಅವರು ತಮ್ಮನ ಮಿಸ್ಸಸ್ ಅವ್ರದ್ದು ಸೀಮಂತ ಕಾರ್ಯಕ್ರಮ ನೋಡಿ. ನಾನು ಹೋಗಿರೋ ಫಂಕ್ಷನ್ ಬಂದು ಸಿಂಧನೂರು ಅಂದರೆ ಆರಾಮಾಗಿ ಹೋಗಿ ಬರ್ಬೋದು ನೋಡಿ. ಅಕ್ಕ, ನಾವು, ಅಣ್ಣ ಎಲ್ಲರೂ ಹೋಗ್ಬೇಕಂತ ತುಂಬ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಬಟ್ ಬೇರೆ ಕ ಬೇರೆ ಕಡೆ ಹೋಗೋದು ಬಂತು. ಹಾಗಾಗಿ ಅವರು ಆ ಕಡೆ ಎಲ್ಲರೂ ಹೋದರು ನೋಡಿ. ನನಗಾಗಿ ಅವರು ನೀನು ಇಲ್ಲಿಗೆ ಹೋಗ್ಬಾ, ನಾವು ಅಲ್ಲಿಗೆ ಹೋಗ್ತೀವಿ ಅಂಥೇಳಿ ಅಂದ್ಕೊಂಡು ಈಗ ನಾನು ಈ ಕಾರ್ಯಕ್ರಮಕ್ಕೆ ಬಂದೆ ನೋಡಿ. ನೋಡ್ತಾ ಇರ್ಬೋದು, ಬಸ್ ಕೂಡ ಅಲ್ಲಿ ನಾನು ಕುತ್ಕೊಂಡಿದ್ದಾಯಿತು. ಈಗ ಬಸ್ ಕೂಡ ಹೊರಡ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ವಿಡಿಯೋದಲ್ಲಿ ಸಿಗ್ತೀನಂತ. Bye, take care.